ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನ ತಂದ.
ಬೆಂಗಳೂರು ಉತ್ತರ ಜಿಲ್ಲೆ ದಾಸನಪುರ ಹೋಬಳಿಯ ಲಕ್ಷ್ಮೀಪುರ ಪೋಸ್ಟ್ ಕೊಳ್ಳೆಗಾನಹಳ್ಳಿಯ ಸಾಯಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 4ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಶಾಂತಲಕ್ಷ್ಮಿ ಮತ್ತು ಶ್ರೀಯುತ ವೆಂಕಟೇಶ್ರವರ ಅಧ್ಯಕ್ಷತೆಯಲ್ಲಿ ಶ್ರೀಮತಿ ಜಲಜಾಕ್ಷಮ್ಮ ಮತ್ತು ಶ್ರೀ ಸಿದ್ದಗಂಗಪ್ಪನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಆಗಮಿಸಿದ ಗಣ್ಯರೆಲ್ಲರೂ ಸೇರಿ ಧ್ವಜಾರೋಹಣ ನೆರವೇರಿಸಿದರು. ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಸಿ ನಾರಾಯಣಸ್ವಾಮಿ, ಶ್ರೀರಾಮಮೂರ್ತಿಯವರು, ನರಸಿಂಹಯ್ಯನವರು, ಶ್ರೀ ಲಕ್ಷ್ಮಣಗೌಡ್ರು, ಶ್ರೀ ವಿನಯ್ ಗೌಡ್ರು, ಶ್ರೀಮತಿ ಶೋಭಾ ಸಿರಿಕುಮಾರ್, ಶ್ರೀ ತಿಮ್ಮಣ್ಣನವರು ಮತ್ತಿತರ ಗಣ್ಯರು ಭಾಗವಹಿಸಿದ್ದರು. ಸ್ಥಳೀಯ ಮುಖಂಡರಾದ ಶ್ರೀ ಬೆಟ್ಟೆಗೌಡ್ರು ಹಾಗೂ ಪುಟ್ಟರಾಜು ಮತ್ತು ಸಾಯಿ ಬಡಾವಣೆ ನಿವಾಸಿಗಳ ಸಹಕಾರದಿಂದ ಕ್ರೀಡೆಗಳಲ್ಲಿ ಭಾಗವಹಿಸಿದ ಶಾಲಾ ಮಕ್ಕಳಿಗೆ ಮೆಡಲ್ ಮತ್ತು ಪ್ರಶಸ್ತಿ ಪತ್ರ ವಿತರಿಸಲಾಯಿತು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಉಚಿತ ಬಿಪಿ ಶುಗರ್ ತಪಾಸಣೆ ಏರ್ಪಡಿಸಲಾಗಿತ್ತು. ಜೊತೆಗೆ ಸುಮಧುರ ಗಾಯನದ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಬಡಾವಣೆಯ ಎಲ್ಲ ನಿವಾಸಿಗಳು ಇವತ್ತು ಅದ್ಧೂರಿಯಾಗಿ ರಾಜ್ಯೋತ್ಸವವನ್ನು ಹಮ್ಮಿಕೊಂಡು 4 ವರ್ಷದಿಂದ ಸತತವಾಗಿ ಪ್ರತಿಭಾ ಪುರಸ್ಕಾರಗಳನ್ನು ಮಾಡ್ತಾ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ದೇವರು ಇವರಿಗೆ ಭುವನೇಶ್ವರಿ ತಾಯಿ ಆರೋಗ್ಯ, ಆಯುಷು ಇದು ಕೊಟ್ಟು ಮುಂದಿನ ಇದರಲ್ಲಿ ಚೆನ್ನಾಗಿ ನಡೆಸಲಿ ಅಂತೇಳಿ ತಾಯಿ ಭುವನೇಶ್ವರಿಯಲ್ಲಿ ಬೇಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಾಯಿ ಬಡಾವಣೆಯ 4ನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವಕ್ಕೆ ಶುಭವಾಗಲಿ ಅಂತ ಹೇಳ್ತಾ, ವರ್ಷ ವರ್ಷವೂ ಆಚರಣೆ ಮಾಡಬೇಕು, ಇದು ಒಂದೇ ವರ್ಷಕ್ಕೆ ನಿಲ್ಲಿಸಬಾರ್ದು. ಹಾಗೂ ತುಂಬ ಇದರಿಂದ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರೆಲ್ಲ ಸೇರಿ. ಅವ್ರಿಗೆ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲಿ ಕನ್ನಡ ರಾಜ್ಯೋತ್ಸವ ಕನ್ನಡ ಅನ್ನೋದನ್ನೇ ಮರೆಯೋದನ್ನ ಕಾಲದಲ್ಲಿ ಹಳ್ಳಿ ಹಳ್ಳಿಗೂ ಕಾಲೋನಿಯಲ್ಲಿ ಬೆಳೀತಾ ಇರೋದ್ರಿಂದ ಇದನ್ನು ಯಾರು ಏನು ಮಾಡೋಕ್ಕಾಗಲ್ಲ. ಹೀಗೆ ಮುಂದೆ ಇದೇ ರೀತಿ ನಡ್ಸ್ಕೊಂಡು ಹೋಗಲಿ ಅಂತ ನಾವು ಸಹ ಹಾರೈಸುತ್ತಾ ಇಲ್ಲಿನ ಬಡಾವಣೆ ಜನಗಳಿಗೆಲ್ಲ ನಾನು ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೇನೆ. ಕರ್ನಾಟಕ ಸರ್ಕಾರ ಧ್ವಜ ಮಾನ್ಯತೆ ಮಾಡಿರೋದು ಬಹಳ ಸಂತೋಷ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಬೇಕು, ಅದು ಎಲ್ಲರಿಗೂ ಪರಿಚಯ ಮಾಡಿಸ್ಕೊಬೇಕು. ನಮ್ಮದೇ ಆದಂಥ ಒಂದು ಧ್ವಜ ಅಂದರೆ ನಮ್ಮ ನಿಲುವನ್ನು ಅದನ್ನು ಸ್ಪಷ್ಟಪಡಿಸಲಿಕ್ಕೆ ಒಂದು ಧ್ವಜ ಇದೆ ಅಂತ ನಾನು ಹೇಳಲು ಹೆಮ್ಮೆಯಿಂದ ಇಚ್ಛೆ ಪಡುತ್ತೇನೆ.
ಸಾಯಿ ಬಡಾವಣೆಯ ಎಲ್ಲ ಸ್ನೇಹಿತರು ಸೇರಿ 4ನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಎಲ್ಲರೂ ಒಟ್ಟಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಇದೇ ರೀತಿ ಮುಂದಿನ ಎಲ್ಲ ಥರ ಇನ್ನು ಮುಂದಕ್ಕೂ ನಾವು ಇದೇ ಥರ ಕನ್ನಡ ರಾಜ್ಯೋತ್ಸವವನ್ನು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಬೇಕು ಅಂತ ನಮ್ಮೆಲ್ಲರ ಆಸೆ, ಆಕಾಂಕ್ಷೆ. ಜೈ ಭುವನೇಶ್ವರಿ, ಜೈ ಕನ್ನಡ ಮಾತೆ.
ಸರ್, ನಮಸ್ಕಾರ.
ಸಾಯಿ ಲೇಔಟ್ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ವರ್ಷದ 4ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಈ ಮಟ್ಟಿಗೆ ಯಶಸ್ವಿಯಾಗುತ್ತೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ಲೇಔಟ್ನ ಎಲ್ಲರೂ ಕೂಡ ಪ್ರತಿಯೊಬ್ಬ ಸದಸ್ಯರು ಇದಕ್ಕೆ ಭಾಗಿಯಾಗಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಮೇಲಾಗಿ ನಮಗೆ ಎನ್ಕರೇಜ್ ಸಿಗ್ತಾ ಇದೆ. ಸೊ ಆದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕನ್ನಡಕ್ಕಾಗಿ, ಕನ್ನಡ ತನು ಮನ ಧನಕ್ಕಾಗಿ ನಾವು ಕನ್ನಡಕ್ಕೋಸ್ಕರ ನಾವು ದುಡಿಬೇಕು, ಕಲಿಬೇಕು ಏನಾದರೂ ಒಂದು ಹೊಸತನ್ನು. ಯಾಕಂದರೆ ನಮ್ಮ ಭಾಷೆನ ಬಿಟ್ಟು ಈಗ ಅನ್ಯ ಭಾಷೆಯವರು ಬೇಕಾದಷ್ಟು ಜನ ಬೆಂಗಳೂರಿಗೆ ಬಂದು ನೆಲೆಸಿದ್ದಾರೆ. ಅವರಿಗೋಸ್ಕರನಾದರೂ ನಾವು ಅವ್ರಿಗೆ ಕನ್ನಡ ಕಲಿಸ್ಕೊಡ್ಬೇಕು, ಕನ್ನಡನ ಎತ್ತಿ ಹಿಡಿಬೇಕು. ಸುಮಾರು ವರ್ಷಗಳ ಹಳೆಯ ಭಾಷೆ ಇದು. ಸೊ ದಯವಿಟ್ಟು ನಾನು ಹೇಳೋದು ಎಲ್ಲರಿಗೂ ಅಷ್ಟೇ ಕೇಳಿಸ್ಕೊಳ್ಳಿ, ಕನ್ನಡವೇ ಸತ್ಯ, ಕನ್ನಡವೇ ಮಿಥ್ಯ ಅನ್ನೋ ಹಾಗೆ ಎಲ್ಲೇ ಇರು, ಹೇಗೆ ಇರು, ಎಂದೆಂದಾಗಿದ್ರು ನೀನು ಕನ್ನಡವನಾಗಿರು. ಯಾವತ್ತೇ ಆದರೂ ನಿಷ್ಠೆಯಿಂದ ನಾವು ಬಾಳಿದ್ರೆ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ನಿದರ್ಶನ ಈ ಕಾರ್ಯಕ್ರಮನೇ ನಮಗೆ ಒಂದು ಸಾಕ್ಷಿಯಾಗಿದೆ. ಯಾಕಂದರೆ ನಮ್ಮ ಒಂದು ಈ ಭಾಗದ ಜನರಲ್ಲಿ ಎಲ್ಲರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದ್ರೂ ಎಲ್ಲರೂ ಕೂಡ ವಿದ್ಯಾವಂತರಾಗಿದ್ದಾರೆ. ಅವರ ಮಕ್ಕಳು ಇವತ್ತು SSLC, PUC ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಆ ಮಕ್ಕಳಿಗೆ ಒಂದು ಎನ್ಕರೇಜ್ ಸಿಗಲಿ ಅಂದ್ಬಿಟ್ಟು ಆ ಮಕ್ಕಳನ್ನ ಕರೆದು ಒಂದು ಸನ್ಮಾನ ಮಾಡ್ತಾ ಇದ್ದೀವಿ ನಮ್ಮ ಈ ಒಂದು ಲೇಔಟ್ ಪರವಾಗಿ. ಹಾಗೆ ಹಿರಿಯರು ಬಹಳ ವರ್ಷಗಳಿಂದ ನಮ್ಮ ಜೊತೆ ಇದ್ದು ನಮ್ಮನ್ನು ತಿದ್ದಿ ಬುದ್ಧಿ ಬೆಳೆಸಿದ್ದಾರೆ. ಆ ಹಿರಿಯರು ಕೂಡ ಇವತ್ತು ಅವ್ರ ಮನಸ್ಸಿಗೆ ಎಷ್ಟು ತೃಪ್ತಿಯಾಗಿದೆ ಅಂದರೆ ಒಂದು ಕರೆದು ಸ್ಟೇಜ್ ಮೇಲೆ ನಮ್ಮನ್ನು ಸನ್ಮಾನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ. ಸೊ ದಯವಿಟ್ಟು ಇದೇ ಥರ ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗೋಣ. ನಮಗೆ ಬೆನ್ನೆಲುಬಾಗಿ ನಮ್ಮ ಖಜಾಂಜಿಯವರು ಇದ್ದಾರೆ, ರಮೇಶ್ ಅವರು ಮತ್ತು ಬೆಟ್ಟೇಗೌಡರು ಇದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಾಗಿ ಮಾಡಬೇಕಂತ ನಮಗೂ ಹುಮ್ಮಸ್ಸು ಬಂದಿದೆ. ಯಾಕಂದರೆ ಫಸ್ಟ್ ಟೈಮು ನಾವು ಈ ಒಂದು ಈ ನೋಡಿ ಈ ಫ್ಲ್ಯಾಗ್ ಕಟ್ಟಬೇಕಾದ್ರೆ ತುಂಬ ಏನು ಶ್ರಮನೇ ಪಟ್ಟಿಲ್ಲ ಸರ್, ಎಲ್ಲರೂ ಕೂಡ ದಾನವಾಗಿ ಕೊಟ್ಟಿದ್ದಾರೆ ಈ ಫ್ಲ್ಯಾಗ್ ನಮಗೆ. ಸೊ ಅಷ್ಟು ಒಂದು ಅನ್ಯೋನ್ಯತೆ ಇದೆ ನಮ್ಮ ಲೇಔಟ್ ಜನ, ಅಷ್ಟೇ ಒಂದು ವರದಾನ ನಮಗೆ ಸಿಕ್ಕಿರೋ ಅನ್ನೋದು. ಆದರೆ ಅಕ್ಕಪಕ್ಕದ ಲೇಔಟು ಸಹಕಾರ ಕೂಡ ನಮಗಿದೆ. ಎಲ್ಲರ ಒಂದು ಅಭಿಮಾನ ಅಭಿಮತ ನಮ್ಗೆ ಹೀಗೆ ಇರಲಿ ಅಂತ. ಜೈ ಕರ್ನಾಟಕ ಮಾತೆ.
ಕನ್ನಡ ಭಾಷೆ ಅಂತ ಬಂದಾಗ ನಾವು ಎಷ್ಟು ಮಾತಾಡಿದ್ರು ಸಾಲದು. ಆ ಕನ್ನಡ ಅನ್ನೋ ಭಾಷೆ ಅಂದ್ರೇ ನಮ್ಗೇನೋ ಒಂಥರ ರೋಮಾಂಚನ ಆಗತ್ತೆ. ಕನ್ನಡ ಒಂದು ನೋಡಿ ಎಲ್ಲರೂ ಎಲ್ಲ ಎಷ್ಟೋ ಭಾಷೆಯಿಂದ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ನೆಲೆಸಿದ್ದಾರೆ. ಆದರೆ ಕರ್ನಾಟಕ ರಾಜ್ಯೋತ್ಸವ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಒಂದು ಆಚರಿಸ್ತಾ ಇರೋದನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. ಹೀಗೆ ನಮ್ಮ ಕನ್ನಡ ಭಾಷೆ ಅಭಿಮಾನ, ಜಲ ನೆಲ ಎಲ್ಲನೂ ಅಭಿವೃದ್ಧಿ ಆಗಲಿ ಅಂತ ನಾನು ಆ ತಾಯಿ ಜಗನ್ಮಾತೆ ಭುವನೇಶ್ವರಿ ತಾಯಿಯಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ನಾವು ಕರ್ನಾಟಕ ಮಾತೆಯನ್ನ ಹೆಣ್ಣಿನ ರೂಪದಲ್ಲಿ, ಅದರಲ್ಲೂ ತಾಯಿ ಭುವನೇಶ್ವರಿ ರೂಪದಲ್ಲಿ ನೋಡ್ತಾ ಇದ್ದೀವಿ. ಏನು ಹೇಳ್ತೀರಾ?
ಏಕೆಂದರೆ ಒಂದು ತಾಯಿ ಅಂದ್ರೇ ಒಂದು ಮಮಕಾರ, ಪ್ರೀತಿ, ಅಂತಃಕರುಣೆ, ಸಹಾನುಭೂತಿ, ಕ್ಷಮೆ, ಕ್ಷಮೆಯಾ ಧರಿತ್ರಿ ಅಂತ ಎಲ್ಲ ಹೇಳ್ತೀವಿ. ಅಂತ ಒಂದು ಕನ್ನಡ ನಾಡು ಪ್ರತಿಯೊಬ್ಬರೂ ಆಹ್ವಾನಿಸುತ್ತೆ. ಒಂದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ರೀತಿಯ ಭಾಷೆ ಭೇದವಿಲ್ಲದೇನೆ ಬಂದವ್ರನ್ನೆಲ್ಲ ಆಹ್ವಾನಿಸ್ಕೊಂಡು ಪ್ರೀತಿಯಿಂದ, ಅಪ್ಪುಗೆಯಿಂದ ಅವ್ರನ್ನ ಇದು ಬೆಳೆಸ್ತಾರೆ. ಅಂತ ಒಂದು ಮಾತೃ ಹೃದಯ ಕನ್ನಡಿಗರಿಗೆ ಮಾತ್ರ ಇದೆ. ಕನ್ನಡಿಗರನ್ನ ನಾನು ಯಾವತ್ತೂ ಪ್ರೀತಿಸ್ತೀನಿ, ಕನ್ನಡ ಭಾಷೆನ ನಾನು ಯಾವತ್ತೂ ಬೆಳೆಸ್ತೀನಿ.
ಅದನ್ನು ನಾನು ಪ್ರೋತ್ಸಾಹಿಸ್ತೀನಿ. ಯಾಕಂದರೆ ಕನ್ನಡ ಭಾಷೆನ ಬೆಳೆಯೋ ಥರ ನಾವು ಪ್ರೋತ್ಸಾಹ ನೀಡಬೇಕು. ನಾವು ಕನ್ನಡನ ಎಷ್ಟು ಪ್ರೋತ್ಸಾಹ ನೀಡಿ ಬೆಳೆಸ್ತೀವೋ ಇದು ಜಗದ್ವಿಖ್ಯಾತ ಆಗುತ್ತೆ. ನೋಡಿ, ನಮ್ಮ ಭಾಷೆನಲ್ಲಿ ಮಾತ್ರ 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ನಾವು ತಗೊಂಡಿದ್ದೀವಿ. ಅಂತ ಶ್ರೇಷ್ಠವಾದ ಭಾಷೆ, ನೆಲ ಜಲ ವಿಷಯ ಬಂದಾಗ ಈ ನನಗೆ ನೋಡ್ತಾ ಇದ್ರೆ ಇವತ್ತೆಲ್ಲ ಖುಷಿ ಆಗುತ್ತೆ. ಎಲ್ಲರೂ ಒಗ್ಗಟ್ಟಾಗಿ ಎಷ್ಟು ಚೆನ್ನಾಗಿ ಒಂದು ಆ ಭಾಷೆನ ಬೆಳೆಸೋದಕ್ಕೆಲ್ಲ ಇದು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. Thank you, ಧನ್ಯವಾದಗಳು.
ಕರ್ನಾಟಕ ಮಾತೆಗೆ ಹೆಣ್ಮಕ್ಳು ಧರಿಸ್ತಕ್ಕಂಥ ಅರಿಶಿನ ಕುಂಕುಮದ ಕನ್ನಡದ
ಹಾಂ ಹೌದು, ಅದು ಪ್ರತೀಕ ಧ್ವಜ ಕನ್ನಡದ. ನೋಡಿ, ನಮಗೆ ಯಾವ ಥರ ಅಂದರೆ ನಮ್ಮ ಕನ್ನಡದಲ್ಲಿ ಎಷ್ಟು ಮಾದರಿಯಾಗಿದೆ ಅಂತ, ಇಡೀ ಒಂದು ಪ್ರಪಂಚಕ್ಕೆ ಎಷ್ಟು ಮಾದರಿಯಾಗಿದೆ ಅಂದರೆ ನಮ್ಮ ಕನ್ನಡದ ಧ್ವಜನೂ ಕೂಡ ಹೆಣ್ಣು ಮಕ್ಕಳು ಧರಿಸುತ್ತಂಥ ಒಂದು ಅರಿಶಿಣ ಕುಂಕುಮದ ಪ್ರತೀಕ. ಅರಿಶಿಣ ಅಂದರೆ ಒಂದು ಅಭಿವೃದ್ಧಿ, ಸಂಪತ್ತು, ಮತ್ತು ಕುಂಕುಮ ಅಂದರೆ ಧೈರ್ಯ, ಸಾಹಸ ಪ್ರವೃತ್ತಿ. ಇದಕ್ಕೆಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಗತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಅಂತ. ನಾನು ಈ ಲೇಔಟಲ್ಲಿ ನಾನು ಇಲ್ಲಿ ನಿವಾಸಿ ಆಗಿದ್ದೀನಿ. ನನ್ನ ಮಗಳು ಅಮೇರಿಕದಲ್ಲಿ ಓದಿ ಸ್ನಾತಕೋತ್ತರ ಪದವಿ ತಗೊಂಡಿದ್ದಾಳೆ. ಅಲ್ಲಿ ಕೂಡ ಅವಳು ಕನ್ನಡ ರಾಜ್ಯೋತ್ಸವ ದಿನ ಎಲ್ಲ ಕನ್ನಡಿಗಾಸ್ನೆಲ್ಲ ಸೇರಿಸ್ಕೊಂಡು ಗೆಟ್ ಟುಗೆದರ್ ಥರ ಮಾಡಿ ಎಲ್ಲ ಫಂಕ್ಷನ್ ಎಲ್ಲ ಮಾಡ್ತಾಳೆ. ಕನ್ನಡ ಭಾಷೆ ನಾವು ಎಲ್ಲಿರ್ತೀವೋ ಅಲ್ಲಿ ಎಲ್ಲ ಮಿತ್ರರನ್ನು ಒಂದುಗೂಡುವಂತೆ ಮಾಡುತ್ತದೆ. ಅದು ಹೆಂಗೆ ಅಂದರೆ ಕನ್ನಡ ಒಂದು ಸಲ ಕನ್ನಡ ಮಾತಾಡಿದ್ರೆ ಜೇನು ಹುಳ ಹೆಂಗೆ ಬರ್ತಾರೋ ಹಂಗೆ ಅಮೇರಿಕಾದಲ್ಲೂ ಕೂಡ ನನ್ನ ಮಗಳು ಕನ್ನಡವನ್ನು ಬಿತ್ತರಿಸ್ತಾ ಇದ್ದಾಳೆ. ಇದಕ್ಕೋಸ್ಕರ ಈ ಚಾನಲ್ಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮಸ್ಕಾರ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಂದು ಮೂಲತಃ ತುಮಕೂರು ಜಿಲ್ಲೆ ಪಾವಗಡ. ಅಲ್ಲಿ ತುಂಬ ಆಂಧ್ರದ ಅಂದರೆ ತೆಲುಗಿನ ಭಾಷೆಯ ಒಂದು ಒತ್ತಡ ಇದೆ. ಎಲ್ಲರೂ ಅಕ್ಕಪಕ್ಕ ಊರುಗಳಲ್ಲಿ ತೆಲುಗನ್ನೇ ಮಾತಾಡ್ತಾರೆ. ಆಗ ನಾನು ಡಿಗ್ರಿ ಓದಬೇಕಾದ್ರೆ ನಾನು ಕವನಗಳು ಬರಿತಾ ಇದ್ದೆ. ಕನ್ನಡ ಅಂದರೆ ನನಗೆ ಎಷ್ಟು ಅಭಿಮಾನ ಅಂತಂದರೆ, ಕನ್ನಡದಲ್ಲಿ ಕವಿತೆಗಳು ಹೇಗೆ ಅಂದರೆ, ನನಗೆ ತುಮಕೂರು ಜಿಲ್ಲೆಯಲ್ಲಿ ಗೌರ್ಮೆಂಟ್ ಕಾಲೇಜ್ ಡಿಗ್ರಿ ಸೇರಿದಾಗ ಅಲ್ಲಿ ಕೆಲವು ರೂಮ್ಗಳು ಕೊಡ್ತಾ ಇರಲಿಲ್ಲ ಆ್ಯಕ್ಚುಲಿ ನಮಗೆ. ಪಾವಗಡದವ್ರು ಅಂತಂದರೆ ನಾವು ನಿಮ್ಮ ರೌಡಿಸಮ್ಮು, ನೀವು ತೆಲುಗುನವರು, ನಿಮಗೆ ರೂಮ್ ಕೊಡೋದಿಲ್ಲ ಅಂತಕ್ಕಂಥ ಒಂದು ಸಂದರ್ಭ ಇತ್ತು. ಆಗ ನಾವು ಕನ್ನಡದ ಅಭಿಮಾನ ಜಾಸ್ತಿ. ಆದರೆ ಅವಾಗ ನಾನೊಂದು ಕವಿತೆಗಳು, ಚುಟುಕಗಳು ಬರಿತಾ ಇದ್ದೆ. ಹೇಗೆ ಅಂದರೆ, ನಾ ಮಾತನಾಡಿದರೆ ಕನ್ನಡ ಕೇಳುವರು ಏನು ತೆಲುಗುವಾಡ, ನಾ ಮಾತನಾಡಿದರೆ ಕನ್ನಡ ಕೇಳುವರು ಏನು ತೆಲುಗುವಾಡ, ನಾ ಏನು ಮಾಡಲಿ ನಂದು ಪಾವಗಡ ಅಂತ ಹೇಳ್ಕೊತಿದ್ದೆ. ಹಾಗೆ ನಾವು ಕನ್ನಡಿಗರು ನಮಗೆ ಹೇಗೆ ಅಂದರೆ ನನ್ನ ರಕ್ತದಲ್ಲೇ ಬಂದಿದೆ. ಈಗ ಏನಾಗ್ತಾ ಇದೆ ಅಂತಂದರೆ, ಬೆಂಗಳೂರು ಬಂದಿದ್ದೀವಿ, ಬೆಂಗಳೂರಲ್ಲಿ ಜೀವನ ಸಾಗಿಸ್ತಾ ಇದ್ದೀವಿ. ಎಲ್ಲ ತರಹದ ಎಲ್ಲ ಕಡೆಯಿಂದ ದೇಶಾದ್ಯಂತ ಎಲ್ಲ ಭಾಷಿಗರು ಬಂದು ಬೆಂಗಳೂರಲ್ಲಿ ನೆಲೆಸಿದ್ದಾರೆ. ಈಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬೇರೆ ಬೇರೆಯವ್ರದ್ದೇ ಆದಂಥ ಡಾಮಿನೇಷನ್ ಇದೆ. ನಮ್ಮದು ಕಡಿಮೆ ಆಗಿದೆ. ಕನ್ನಡದವರಿಗೆ ಕೆಲಸ ಸಿಗೋದು ಕಡಿಮೆ ಆಗಿದೆ. ಕನ್ನಡ ಭಾಷೆಯನ್ನು ಮಾತಾಡೋ ಕನ್ನಡ ಕೂಡ ಕನ್ನಡ ಅಂತ ಮಾತಾಡ್ತಾರೆ, ನಮ್ಮ ಕನ್ನಡಿಗರೇ ಕನ್ನಡ ಅಂತ ಮಾತಾಡ್ತಾರೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಬೇರೆ ಭಾಷಿಗರು ಯಾರೇ ಏನೇ ಯಾವುದೇ ಭಾಷೆಯಲ್ಲಿ ಕೇಳಿದ್ರು ಕೂಡ ನಾವು ಕನ್ನಡದಲ್ಲೇ ಉತ್ತರ ಕೊಡಬೇಕು. ಅದೊಂದೇ ನಮಗೆ ಮಂತ್ರ. ಬೇರೆ ಯಾವುದೇ ಥರದಂತಹ ಇದಿಲ್ಲ. ನಾವು ಜಗಳ ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಹೊಡಿಲಿಕ್ಕೆ ಹೊಡೆದು ಬಡ್ದು ಕಲಿಸ್ಲಿಕ್ಕೆ ಆಗೋದಿಲ್ಲ. ಬೇರೆ ಭಾಷೆ ತೆಲುಗು ಅವ್ರು ಬಂದ್ರ ತೆಲುಗಲ್ಲಿ ಕೇಳಿದ್ರ ನಾವು ಕನ್ನಡದಲ್ಲೇ ಉತ್ತರ ಕೊಡುವ, ಹಿಂದಿಯವ್ರು ಬಂದ್ರ ಹಿಂದಿಯಲ್ಲಿ ಪ್ರಶ್ನೆ ಕೇಳಿದ್ರೆ ನಾವು ಕನ್ನಡದಲ್ಲೇ ಉತ್ತರ ಕೊಡುವ, ತಮಿಳವ್ರು ಬಂದ್ರೆ ತಮಿಳಲ್ಲಿ ಪ್ರಶ್ನೆ ಕೇಳಿದ್ರೆ ನಾವು ಕನ್ನಡದಲ್ಲೇ ಉತ್ತರ ಕೊಡುವ. ಅದೊಂದೇ ಮಂತ್ರ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಇದು ನಮಗೆ ಉತ್ತರ ಸಿಗೋದಿಲ್ಲ. ಜೈ ಕರ್ನಾಟಕ, ಜೈ ಭುವನೇಶ್ವರಿ.
1 2 ಕನ್ನಡ ನಾಡು ಅದರೊಗ್ಗೆ ಮಾತಾಡು, 3 4 ಕನ್ನಡ ಪಾಲಕ ದಿನನೂ ಬಳಸಬೇಕು, 5 6 ಕನ್ನಡೆಂಟು ಏರು ಕಂಪನ ಬೀರು, 7 8
ಶಾಶ್ವತ ಪೀಠೆ
ನಮಸ್ಸು, 9 10 ಇತ್ತು ಮನದಲ್ಲಿತ್ತು, 1ರಿಂದ 10 ಈಗಿತ್ತು, ಶಾಶ್ವತವಲ್ಲ ನಿಲ್ಲಿಸಿತು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಂತಾದರೂ ಇರು ಎಂದೆಂದಿಗೂ ಕನ್ನಡನಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ.